ಯಾ, ಒಸಿ ಗೊತ್ತಾಯ್ತಾ? ನಮ್ಮ ಸಾವಿತ್ರಕ್ಕೂ ರುಕ್ಕಿನೂ ಬರ್ತೀನಿ ಅಂತ ಹೋಗಿ ನಾವು ಇಲ್ಲ ಕಾದ್ ಕಾದ್ ಸಾಕಾಗೋತಾವ ಅತ್ತಾಗಿ, ಬರಲೇ ಇಲ್ಲ. ಅಯ್ಯೋ, ನಡಿಯೇ ಸುಶೀಲೆ, ತಗಲ್ ಕುತ್ಕೊಳ್ಳೋಣ ಮರದ ಕೆಳಗೆ. ಅಯ್ಯೋ, ಕಾಲು ನೋವು ಜೌ ಬಂದೋದ ಅತ್ತಾಗಿ. ಏಟ ಗಂಟೆ ನಿಂತ್ಕೊಂಡು ನೋಡ್ತೀಯ? ನೋಡಿ ನೋಡಿ ಸಾಕಾಯ್ತು. ಬರ್ದ ಹೋದ್ರು ಎತ್ತಾಗೋದ್ರ ಕಾಣೆ. ಹ್ಞೂ ಕಣೆ, ಅಯ್ಯೋ, ನನಗೂ ಕಾಲೆಲ್ಲ ನೈತಾ ಕೂತವೆ. ಅಯ್ಯೋ, ನಮಗೂ ಸಾಕಾಗಿರ್ತದ, ಎಮ್ಮೆ ದನ ಬಿಡ್ಕ ಓಡಾಡಿ ಓಡಾಡಿ ಸಾಕಾಗಿರ್ತದೆ. ಇಲ್ಲಿ ಕಾಯ್ಕೊಂಡು ನಿಂತ್ಕೋಬೇಕು ಅಂದ್ರೆ ಏನು ಒಸಿ ಕಾಲು ನೋವು ಬರ್ತದ? ಬಾ ತಗೊಂಡ್ ಕೂತ್ರಕಾರ ಕೂತ್ರ ಈ ಕಡೆಗೆ. ಹ್ಞೂ, ನಡಿ ಅತ್ತ ಕೂತ್ಕೊಳ್ಳೋಣ, ಮತ್ತೆ ಇನ್ನೇನು ಮಾಡೋಣ? ಅಯ್ಯೋ, ನನಗೂ ನೋಡಿ ನೋಡಿ ಸಾಕಾಯ್ತವ. ಅವ್ರೇನು ಬರೋಂಗೆ ಕಾಣ್ತಾ ಇಲ್ಲ. ಒಂದ್ಗಳಿ ಕೂತಿರೋನು ಬಿಡು ಇಲ್ಲ ಅಂದ್ರೆ. ಇದು ಹಣೆ ಅನ್ನರ್ವಲ್ಲ ಅಲ್ವೇನೆ ಬಗೆಕ? ನೋಡಿ, ಏಟ್ ಸಂದಾಗ ಬಂದದೆ ಬೆಳೆ ಎಲ್ಲವ. ಹಸ್ರು ತುಂಬ ನಿಂತೈತವ ಸುತ್ತಲೂ. ಒಳ್ಳೆ ಸಂದಾಕ ಹಾಕ್ಯವ್ರು ಮಾತ್ರ ಎಲ್ಲ. ನಮ್ಮವ ಆ ಕಡೆಗೆ ಮ್ಯಾಕ್ ಆಗ್ಬಿಟ್ಟು ಇವ್ರಿಗೆ ಒಳ್ಳೆಯ ಇದು ಸಿಕ್ಬಿಟ್ಟೈತೆ ನೋಡಿ. ಏಳು ಜಾಗ ಸಿಕ್ಕದೆ ವಿಶಾಲವಾಗಿ. ಇದನ್ನೇ ಒಸಿಯ ಹಿಂಗೆ ಒಸಿ ಒತ್ಲಿಸ್ಕೊಂಡು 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 ಬಂದು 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 ಅತ್ತಾಗಿ ನೋಡು, ಜಮೀನು ಐತ ಕಡೆಗೆ ಒಸಿಯ ಜಾಸ್ತಿನೇ ಮಾಡ್ಕೊಂಡವ್ರ ಕಣೆ ಅಕ್ಕ. ಹ್ಞೂ, ಇದು ಏರಿ ಸಿಕ್ಬಿಡ್ತಲ್ಲ ಇವ್ರಿಗೆ, ಈ ಜನ ಓಡಾಡೋ ಕಾವಲೆ ಏರಿ ಸಿಕ್ಬಿಡ್ತಲ್ಲ. ಇದು ಮೊದಲು ಅಲ್ಲಿ ಗಂಟ್ಲು ಇತ್ತು ಅಗಳಾಗಿ, ಎರಡೆರಡು ಟ್ಯಾಕ್ಟ್ರ್ ಓಡಾಡ್ಬೋದಾಗಿತ್ತು ಒಟ್ಟಿಗೆಯ, ಆಟ್ ಅಗಲ ಇತ್ತು. ಇದ ಒತ್ಲಿಸ್ಕೊಂಡು ಒತ್ಲಿಸ್ಕೊಂಡು ಬಂದು ಬಂದು ನೋಡಿ, ಇಲ್ಲಿ ಈ ಕಡೆ ಅಂಚಿನ ಕಾಣ್ತಾ ಇದ್ ನೋಡು, ಇದು ಈ ಒಂಥರ ಈಟೆ ಈಟು ಹಿಂಗೆ ಈಟ್ ಅಗಲ ಕಾಣ್ತೈತಲ್ಲ, ಇದು ಅವ್ರು ಒತ್ಲಿಸಿರೋದಿದು. ಏ, ಈಗ ನಾವು ಕೂತಿದ್ದೀವಲ್ಲ ಮರ, ಇದು ಅಟೆಯ. ಅದು ರೋಡ ಬದಿಗಿತ್ತಿಲ್ಲ ಹಿಂಗೆ, ಹೆಚ್ಚು ಕಮ್ಮಿ ಮಧ್ಯದಕ್ಕೆ ಇತ್ತು. ಹಿಂಗೆ ಕ್ರಾಸ್ ಮಾಡ್ಕೊಂಡು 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 ಒತ್ಲಿಸ್ಕೊ ಒತ್ಲಿಸ್ಕೊ ಒತ್ಲಿಸ್ಕೊಂಡು ಈಗ ಇದು ಬದಿನಾಗ ಬಂದು ಕೂತೈತೆ ಅಟೆಯ. ಇವರು ಅಂತಲ್ಲ, ಎಲ್ಲರೂ ಏರಿ ಬದಿನಾಗೆ ಜಮೀನಿರೋರೆಲ್ಲ ಇದೇ ಕೆಲಸನೇ ಮಾಡ್ಕೊಳ್ಳೋದು, ಏನು ಮಾಡೋಕ್ಕಾಗಿಲ್ಲ. ಆದ್ರೂ ನಮ್ಮ ದೂರ ಇದ್ಕೊಂಡು ಬಿಡಕ ಬದ್ನಾಗ ಆಸ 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 ಹೋಗೋತಿಗೆ ಸಾಕಾಗೋಯ್ತದೆ. ಎತ್ತಕರ ಜಾರ್ ಕಿಸ್ಕೊಂಡ್ ಬಿದ್ರು ಆಯ್ತಯ್ಯ. ಯಾವ ಓಡಾಡ್ತಾಳವ ಸಂದಿಲಿ? ಈಗೇಟೋ ಪರವಾಗಿಲ್ಲ, ಮಳೆಗಾಲದಾಗಂತುವೇ ಅಪ್ಪ ಹೊಲ್ತಾಗ ಹೋಗಕ್ಕೆ ಹಾಕಿಲ್ಲ, ಬರಕ್ಕೆ ಹಾಕಿಲ್ಲ. ರೋಡ್ ಬೇರೆ ಆ ಕಡೆಗೆ, ನಮ್ದು ಈ ಕಡೆಗೆ ಬರಕ್ಕಿಲ್ವಾ? ಅಯ್ಯೋ, ಆ ಗಾಡಿ ನಿಲ್ಸಿರ್ತಾರೆ, ಲೋಡ್ ಮಾಡೋದಿದ್ರೆ ಒತ್ತು ಓಡಾಡಿ ಓಡಾಡಿ ಸಾಕಾಯ್ತದೆ ಕಣೆ ಅಕ್ಕ. ಏನೇ ಆದ್ರೂ ಜಮೀನು ಸುಮ್ಮನೆ ಹಿಂಗೆ ಕೆರೆದಡಿದ ಬದಿನಲ್ಲೋ ಇಲ್ಲ ಯಾವ್ದಾರ ಏರಿದ ಬದಿನಲ್ಲೋ ಇದ್ಬಿಡ್ಬೇಕು. ಆಗ ಏನು ಬೆಳೆ ಬೆಳೆದ್ರು ಸಾಕ್ಸಕ್ಕೆ ಭಾರಿ ಈಸಿ ಆಯ್ತದೆ. ಹಿಂಗೆ ಮಧ್ಯ ಮಧ್ಯದಾಗೆಲ್ಲ ಬಂದ್ಬಿಟ್ರೆ ಓಡಾಡಕ್ಕೂ ಆಗಕ್ಕಿಲ್ಲ. ಒತ್ಕೊಂಡು ಏಟು ಅಂತ ಒತ್ತಿ ಯಾಕ ಹೊರರ್ಗೆ ಅರ್ಧ ಕೂಲಿ ಹೋಗ್ಬಿಡ್ತದೆ ಗೊತ್ತಾ? ಇವ್ರಿಗೆ ತಪ್ತದೆ. ಯಾಕೆ ಹೇಳು? ಇಲ್ಲಿಂದ ಇಲ್ಲೇ ಎಲ್ಲನೂ ತೆಗ್ದು ಇಲ್ಲಿ ಒಟ್ಟು ಬಿಡ್ತಾರೆ, ಅತ್ಲಾಗ ಲೋಡ್ ಮಾಡ್ತಾರೆ, ತಕೊಂಡು ಹೋಯ್ತಾ ಇರ್ತಾರೆ. ಇವ್ರದ್ದೇ ಒಂಥರ ಚಂದ ಕಣೆ. ಹ್ಞೂ, ಅದು ದಿಟ್ವಯ್ಯ. ನಮ್ಮದು ಹಂಗೆ, ನಮ್ಮದು ಈ ತಗೋಲ್ಲ ಆ ತಗೋಲ್ಲ ಅನ್ನಂಗೈತೆ. ಆದ್ರೂ ನಮ್ದು ರೋಡ್ ಚೆನ್ನಾಗೈತಲ್ಲ, ಅದಕ್ಕೊಂಚೂರು ಒಂದು ಎರಡು ಹೊಲ ಆದ್ಮೇಲೆ ನಮ್ದು ಐತಲ್ಲ, ಹಂಗಾಗೇನ ಆಟ ದೂರ ಅನ್ಸಕ್ಕೂ ಇಲ್ಲ, ಏನೂ ಇಲ್ಲ. ಅಂದ್ರೂ ನೀನು ಹೇಳೋ ಹಂಗೆ ಮಾತ್ರ ಬಾ, ಇವರಷ್ಟು ನಮಗೆ ಸಲೀಸಾಗಕ್ಕಲ್ಲ ಅಲ್ಲವ, ಒಸಿಯ ಓಡಾಡ್ಬೇಕಾಯ್ತದೆ. ಓ, ನಾವು ಕಾಯ್ತಾವ್ರೆ ಅಂತ ಬಂದ್ರೆ ಇಲ್ಲಿ ನೋಡೆ, ಇಲ್ಲಿ ಸಾವಿತ್ರಕ್ಕ ಪಟ್ಟೆ ಹೊಡ್ಕೊಂಡ್ ಕೂತವ್ರೆ, ಹಣೆ ಹಣ್ಣು ಅಂತವ. ಓ, ಮರದ ನೆರಳೊಳಗೆ ಸಂದಾಕೈತೆ, ಆರಾಮಾಗಿ ಇಬ್ರು ಪಟ್ಟೆ ಹೊಡ್ಕೊಂಡ್ ಕೂತವ್ರ್ಕಂತ. ಹ್ಞೂ, ನಾವು ಒಂದೇ ಉಸಿರು ಕೊಡ್ ಬಂದ್ವವ. ಅಯ್ಯೋ, ಏನಂತಾರೋ ಏನೋ ಅಂತವ. ನೋಡಿದ್ರೆ ಆರಾಮಾಗಿ ಇಲ್ಲಿ ಬಟ್ಟೆ ಹೊಡ್ಕೊಂಡ್ ಕೂತಿದ್ದೀರಲ್ಲ, ಹಣೆ ಹಣ್ಣು ಅಂತವ. ಸಂದಾಕೈತಲ್ವ, ಒಳ್ಳೆ ಜಾಗ ಕೂತ್ಕೊಳಕ್ ಮಾತ್ರವ.
ಹ್ಞೂ, ಸಂದಾಗೈತ್ಕಂಡ್ ಬಾರೆ. ಅಯ್ಯೋ, ನಾವು ಏಟತ್ತು ಅಂತ ಕೈಯನ ಏನು ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ಅಂದ್ರೆ ನೀವು ಎಲ್ಲೋದ ತಾಯಿರ? ಅಯ್ಯೋ, ನಿಂತ್ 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 ಕಾಲೆಲ್ಲ ಜೌ ಹಿಡ್ದು ಮಣ ಮಣ ಅನ್ನೋಕೆ ಶುರುವಾದ್ವವ. ಇನ್ನೇನು ಮಾಡ್ತೀಯ? ಮನೇಲೂ ಕೆಲಸ ಮಾಡಿ ಸಾಕಾಗಿರ್ತದೆ. ಬಿರಿ ಬಿರ್ನು ಹೊಲ್ತಕ್ಕೆ ಹೋಗಿ ಒಂದಿಟ್ಟು ಹುಲ್ಗಿಲ್ ಕುಯ್ಕ ಬರೋಣ ಅಂದ್ರೆ ನೀವು ತಾನೇ ಇದು ಮರ್ತು ಬಂದೆ ಅಂತ ಹೋದರು ಬರಬಾರ್ದು ಬಿರ್ನೆ. ನಾವು ಎಷ್ಟೋ ಗಂಟೆ ಅಂತ ನೋಡೋಣ. ಅದಕ್ಕೆ ಕೂತ್ಕೋತಾಗಿ ಹೆಂಗೋ ಕೆಲಸ ಎಲ್ಲ ಆಗೈತಲ್ಲ, ಇನ್ನೇನು ಕೂತ್ಕಾತಾಗ ಒಂದು ಗಳಿಗೆ ಹೋದ್ರಾಯ್ತು ಅವ್ರು ಬರೋವರೆಗೂ ಅಂತ ಅಂದ್ಬಿಟ್ಟು ನಾನು ಸುಶೀಲಿನೂ ಕೂತ್ಕೊಂಡು ಮಾತಾಡ್ತಿದ್ದು. ಕೂತ್ಕೊಳ್ರ ತಾಯಿರ ಒಂದ್ ಗಳಿಗೆ. ಈಗ ತಾನೇ ಹಿಂಗೆ ಅಂಡೂರು ಕೂತ್ಕೊಂಡಿದ್ದೀವಿ, ಮತ್ತೆ ಎದೊಳಕ್ಕೆ ಅಂದ್ರೆ ಆಗಕ್ಕಿಲ್ಲ. ಒಂದ್ ಗಳಿಗೆ ಕೂತಿದ್ದೆ ಹೋಗೋಣಂತೆ, ಕೂತ್ಕೊಳ್ರ ತಾಯಿರ. ಏನು ಹುಲ್ ಕುಯ್ಕೊಂಡು ಮನೆಗೆ ಹೋಗೋದಲ್ವೇ? ಕೆಲಸ ಎಲ್ಲ ಆಗದೆ, ಇನ್ನೇನು ನನ್ನ ಗಂಡ ಏನಿಲ್ಲ, ಅವನು ಇದಕ್ಕೂ ಪ್ಯಾಟ್ಗೆ ಹೋಗ್ಯವನೇ, ಬರೋದು ಸಂದ ಆಯ್ತದೆ. ಹೋಗ್ತಾನೆ, ಏನು ಮಾಡಬೇಕು? ಒಸಿಯ ಇತ್ಲಾಗ ಹೂವೇ ಬಿಡಿಸ್ಬಿಟ್ಟು ಕಟ್ಕೋಬೇಕು ಆಟೆಯ, ಆಮೇಲೆ ಕಟ್ಕೋತೀನಿ. ಒಂದ್ ಗಳಿಗೆ ಕೂತ್ಕೊಳ್ಳಿ, ತಡವಾಗೆ ಹೋದ್ರಾಯ್ತು.
ಆದ್ರೂ ತೋಪಕ್ಕವ್ರದ್ದು ಗದ್ದೆ ಒಳ್ಳೆ ಜಾಗದಾಗದಲ್ವಾ ನೋಡು, ಎಂತ ಚೆನ್ನಾಗದೆ, ಬೇಕಾದಂಗದೆ ಜಾಗ ಕೂತ್ಕೊಳ್ಳೋಕೆ. ಇತ್ತ ಕಡೆಗೆ ಚಾನಲ್ ಆಯ್ತು, ಚಾನಲ್ ಪಾಡಿಗೆ ಚಾನಲ್ ನೀರು ಹರಿತವೆ, ಮದ್ದಾಗ ರೋಡು, ಕೆರೆ. ಆ ಕಡೆಗೆ ಹೋದ್ರೆ ನೋಡು ಹಳ್ಳದಲ್ಲಿ ಬಾಳೆ ಗಿಡ ಕಾಣ್ತಾವಲ್ಲ, ಅಲ್ಲಿ ಕೆರೆನೂ ಅದೇ. ಅಂತ ಏನು ನೀರು ಚಾನಲ್ ಇಲ್ಲ ಅಂದ್ರೆ ಕೆರೆಲಾರ ಇದು ಮಾಡ್ಕೋಬೋದು. ಆಮೇಲೆ ನೋಡಿಲ್ಲಿ ಹಾದಿ, ಹಾದಿ ಮೇಲೆ ಹಸಿರು, ಕೂತ್ಕೊಳ್ಳೋಕೆ ಮರ, ಮರದ ನೆರಳು, ಅಯ್ಯೋ ಹೋಗತ್ತಾಗೆ. ಹಿಂಗೆ ಭಾರಿ ಕಷ್ಟ ಜಮೀನುಗಳು ಈ ಥರ ಜಾಗದಾಗ ಸಿಗೋದು ಭಾರಿ ಕಷ್ಟ. ತೋಪಕ್ಕವ್ರದ್ದು ಒಳ್ಳೆ ಅದೃಷ್ಟ ಚೆನ್ನಾಗದೆ. ಅದಕ್ಕೆ ನೋಡಿ ಎಂಥ ಒಳ್ಳೆ ಜಾಗದಲ್ಲಿ, ಒಂಥರ ಊರಿಗೆ ಇತ್ತಾಗೆ ದೂರನೂ ಅಲ್ಲ, ಇತ್ತಾಗ ಅಂತ ಹತ್ರನೂ ಅಲ್ಲ, ಆರಾಮಾಗಿ ಬಂದು ಒಂದು ಗಳಿ ಕೂತ್ಕೊಂಡು. ಅದಕ್ಕೆ ಮತ್ತೆ ಅಣೆ ಅಣ್ಣ ಸಂದು ನಾನು ಹೊಲ್ತಕ್ಕೆ ಹೋಯ್ತೀನಿ, ಅಲ್ಲೇ ಇರ್ತೀನಿ, ಅಲ್ಲೇ ಮನಿಕಂಡು ಬರ್ತೀನಿ, ಸಾಯಂಕಾಲಕ್ಕೆ ನಂಗೆ ಮಲ್ನಿರಕ್ಕಾಗ್ತಲ್ಲ ಅನ್ನೋದು. ಏನು ಮರನಾಳಾಗ ಮನಿಕೊಂಬಿಟ್ರೆ ಏನು ಬೇಕೆ ತಾಯಿ? ಅಯ್ಯೋ ದೇವ್ರೆ, ಸರಿಯಾಗೈತೆ ಮಾತ್ರ.
ಹ್ಞೂ ಕಣೆ ಅಕ್ಕ, ನಾನುವೇ ಈತ ಕಡೆ ಓಡಾಡುವಾಗೆಲ್ಲ ಅನ್ಕೊಳ್ವೆ, ಏಟ್ ಸಂದಾಗದೆ ನೋಡು ಇವ್ರ ಜಮೀನಾಗೆ ಮರ ಬಂದಿರೋದ್ಕುವೆ ಬದ ಇರೋದ್ಕು ಅದಕ್ಕುವೆ ಆರಾಮಾಗಿ ಕುತ್ಕೊಂಡು ಸುಧಾರ್ಸ್ಕೊಂಡು ಹೋಗ್ಬೋದು. ಆಮೇಲೆ ಊಟ ಗೀಟ ತಕೊಬಂದ್ರೆ ಮಾಡಕ್ಕೆ ಎಂತ ಚೆನ್ನಾಗಿರ್ತದೆ ಅಂತೀಯ ಅಕ್ಕ. ಇಲ್ಲಿ ಏಟ್ ಜನ ಇದ್ರು ಅಡ್ಗಿಸ್ಬೋದು, ಹಿಂಗೆ ಬದಿನ ಕುತ್ಕೊಬಿಟ್ರೆ ಉದ್ದಕ್ಕುವೆ. ಅಯ್ಯೋ ನೋಡಲ್ಲಿ ಅಲ್ಲಿ ಮುತ್ತುಗದ ಮರ ಆಯ್ತಾ, ಏನು ತಟ್ಟೆ ತರಬೇಕು ಅನ್ನೋದೆಲ್ಲ ಕಣೆ ಅಕ್ಕ. ನೋಡಲ್ಲಿ ಮುತ್ತುಗದ ಮರ ಎಲೆ ಯೋಟಿಟಗಳಾವೆ. ಅಯ್ಯೋ ಕಿತ್ಕೊಬಿಟ್ಟು ಎಲೆಯ ಇದು ಇಟ್ಕೊಬಿಟ್ರೆ, ಒಂದೆರಡು ಹಂಚಿ ಕಡ್ಡಿ ಇಟ್ಕೊಬಂದ್ಬಿಟ್ರೆ ಹಿಂಗೆ ಗುಪ್ನಂಗೆ ಮಾಡ್ಕೊತಾರೆ, ಸಾರು ಬಿಟ್ಕೊಂಡು ಮುದ್ದೆ ಇಟ್ಕೊಂಡು ತಿಂದು, ಅಯ್ಯೋ ದೇವ್ರೆ, ಅದ್ರ ಸುಖನೇ ಬೇರೆ ಕಂತ ಬಿಡಿ ಅಕ್ಕ. ನಾವೇ ಒಂದಿನ ಹೊಲ್ತ ಕೂಡ ತಗೊಬಂದು ಮಾಡ್ಬೇಕು ಕಣೆ ಅಕ್ಕ, ಸಂದಾಗಿರ್ತದೆ.
ಹ್ಞೂ, ತಗೊಬರೋಣಂತ ಹಾಕು. ಅದೇನು, ಒಂದಿನ ಮಕ್ಳು ಮರಿನೆಲ್ಲ ಕರ್ಕೊಂಡು ಹೊಲ್ತಕ್ ಹೋಗಿ, ಯಾರು ಹೊಲ್ತವ ಮರ ನೆರಳು ಚಂದಾಗದೆ, ಅವ್ರ ಹೊಲ್ತಕ್ ಹೋಗಿ ಮಾಡ್ಕೊ ಬಂದ್ರಾಯ್ತು. ಇನ್ನು ಈಗ ಮೊನ್ನೆ ಪುರ್ದಮ್ಗೋ ಬಂದಿದೀವವ್ವ, ನಿಂದೇನ್ ಬೈಕಿರತ್ತೆ ಗೇತಾಗಿ.
ಅಯ್ಯೋ ಸುಮ್ಕರವ, ನೀನು ಪುರ್ದಮ್ಮ ಸುದ್ದಿ ಎತ್ತಬೇಡ. ನಮಗೇನು ಬಾಡೆ ಸಿಗ್ಲಿಲ್ಲ ಕೊನೆಗೆ ಬಾ. ನೀನು ಹಾಳಾದ ಬಸನಮ್ಮನ್ ಕರೆದು ಎಲ್ಲಾನು ತೋಡ್ಕೊಂಡ್ ತೋಡ್ಕೊಂಡ್ ತಿಂದ್ಲು. ಆ ಟ್ಯಾಕ್ಟ್ರಲ್ಲೂ ಹಂಗೆಯ, ಅಯ್ಯೋ ಕೂರ ಕಾಯ್ತಿಲ್ಲ ಅವಳು ಬಡ್ಡೆಯ. ಏನು ಗಬ್ಬಿ ಸಾಕಿದ್ಲವ, ಅದು ಏನು ತಿಂದು ಬಂದಿದ್ಲು ಕಾಣೆ. ಅಯ್ಯೋ ನೀನು ಯಾಕೆ ಕರೆಯಕ್ಕೆ ಹೋಗಿದ್ದೆ ಸಾವಿತ್ರಕ್ಕ ಅತ್ತಾಗಿ? ಸುಮ್ಮನಿರ್ಲ ಅದನ್ನೇ, ಹೆಂಗೋ ನಿಮ್ಮ ನೆಂಟರು ನಾವು ಇದ್ವವ ಅಕ್ಕಪಕ್ಕ, ಸುಮ್ಮನಿರೋದು ಬಿಟ್ಟ ಬಸನಮ್ಮನ ಯಾಕೆ ಕರೆಯಕ್ಕೆ ಹೋಗಿದ್ದೆ? ಬರೀ ಉಂಡಿದ್ದು ಮೈಗತ್ತಂಗೆ ಮಾಡ್ಬಿಟ್ಲು ಅತ್ತಾಗಿ.
ಅಯ್ಯೋ.
ಅವ್ವ ಸುಮ್ಮ ಕುತ್ಕೊಳ್ರೆ, ಅಲ್ಲಿ ಕಿಸಿಬೇಡಿ. ನೀವು ಅದನ್ನೇ ತಾನೇ ಅಂದದ್ದು. ಅಯ್ಯೋ ನಿಮ್ಗೆ ಏನು ಗೊತ್ತು, ಯಾಕಾರ ಕರೆದ್ಲೋ ಏನು, ನನಗೆ ಹಿಂಸೆ ಕೊಡಕ್ಕೆ ಅಂತ ಬಂದಿದ್ಲೋ ಏನೋ ಕಾಣೆ ಕಣೆ ಅವಳು ಉಸ್ಸಲಾಗ. ಯಾಕೆ ಕರೆಯಕ್ಕೆ ಹೋಗಿದ್ದೆ ಅಂತ ಸಾವಿತ್ರಕ್ಕ ಸುಮ್ಮನಿರೋದಲ್ವೇನೆ?
ಹ್ಞೂ, ಕರಿದ ಹೋದ್ರೆ ಬಿಡ್ತಾಳವ ಅವಳು. ಆ ಟೈಮಲ್ಲಿ ಸಿಕ್ತಾಗೆಲ್ಲ ಅದನ್ನೇ ಅಂತ ಇರ್ತಾಳೆ. ಅದಕ್ಕೆ ಇನ್ನೇನು ಇವ್ರ ಮನೆ ತಕ ಹೋಗ್ಬರುವಾಗ ಅಲ್ಲೇ ಸಿಕ್ಕಿದ್ಲಲ್ಲ ಅಂತ ಹೇಳ್ದೆ ನಾನು, ಇಲ್ಲ ಅಂದ್ರೆ ಏನು ಹೇಳ್ದಿತ್ತಲ್ಲ. ಅವಳೇನು ಹೇಳಿ ಹೇಳ್ದೆ ಹೋಗ್ಲಿ, ಯಾವ್ದಾರ ಒಂದು ನೆಪ ಹಾಕೊಂಡ್ ಬತ್ತಾಳ್ಕಂತ ಹಾಕು.
ಅವ್ವ, ನೀವು ಬಸಣ್ಣಮ್ಮನ ಸುದ್ದಿನೇ ತಕ್ಕೆಗೆ ಹೋಗ್ಬೇಡಿ ಕಣ್ರಿ, ಅವಳ ಹೆಸರನ್ನೇ ಎತ್ತಬೇಡಿ. ನೋಡಲ್ಲಿ ಹೆಸರು ಎತ್ತದಂಗೆ ಆ ಕಡೆಯಿಂದ ಬತ್ತಾವಳೆ ಲೌಡಿ, ಎಲ್ಲೋಗಿದ್ಲ ಕಾಣೆ ಅವಳು ನೆಗದು ಬೀಳೋ ಗಳಿ ಕೂತ್ಕೊಂಡು ಮಾತಾಡೋಣ ಅಂದ್ಬಿಟ್ರೆ ಎತ್ತಾಗಿಂದ ಆಗ್ಲಿ ಪ್ರತ್ಯಕ್ಷ ಆಗ್ಬಿಡ್ತಾಳಲ್ಲ ಅವಳು. ಏನ್ ಖಾಲಿ ಚಕ್ರ ಕಟ್ಕೊಂಡು ಊರು ಊರು ಕೇರ್ ಕೇರಿನೆಲ್ಲ ಸುತ್ತೊಡಿತಾ ಇರ್ತಾಳ ಅಂತ. ಹೌದೇ? ಅಯ್ಯೋ, ಆಲೆ ಬತ್ತಾವಳ ಇನ್ನು ಈಗಿನ್ನೂ ಕೂತಿದೀವಲ್ಲ ತಾಯಿ, ಗಂಡೂರಿ ಎಲೆ ಬಂದ್ಲಾ ಅವಳು ಎದೆ ಮೇಲೆ ಮಣ್ಣೆಳೆಯ ಬಾತಾಗಿ ಏನು ಹೊಟ್ಟೆ ಉರಿಸ್ತಾಳೆ. ಓಹೋ, ಎಲ್ಲ ಲೌಡಿರಿ ಹಂಗೆ ಕೂತವ್ರು ನೋಡು ಸಾಲುಕೆ. ಮರದ ನೆಳ್ಳಾಗೆ ಆನಸ್ಕೊಂಡು ಕೂತವ್ರೆ. ಇನ್ಯೋ ನಳ್ಳಾಡಿಸ್ಬೇಕು ಪಾಪ, ಗಂಡ್ದಿರು ಆ ಥರನೇ ಎದ್ದು ಕೆಲ್ಸಕ್ಕೋಯ್ತಾರೆ, ಪ್ಯಾಟ್ಕೋಗನ್ ಪ್ಯಾಟ್ಕೋಯ್ತಾನೆ. ಇಲ್ಲ ಅವ್ರಿಗೆ ಇನ್ನು ಏನು ಕೆಲಸ, ಮನೇಲಿ ತಿಂದು ಉಂಡು ಬಿದ್ದು ಒದ್ದಾಡಿ ಸಾಕಾಗಿರ್ತದೆ. ಅದಕ್ಕೆ ಅಲ್ಲಿ ಹೊಡೆದು ಸಾಲದು ಮನೆ ಪಟ್ಟವ ಅಂತ ಇಲ್ಲಿ ಹೊಲ್ತ ಬೇರೆ ಸೇರ್ಕೊಂಡು ಪಟ್ಟ ಹೊಡ್ಕೊಂಡು ಕೂತಿರ್ತಾರೆ. ನೋಡಂತಡಿ ಏನು ಅಂತ. ಓಹೋ, ಏನ್ರೇ ಎಲ್ಲರೂ ಸಾಲು ಕೂತಿದ್ದೀರ ಪಟ್ಟ ಹೊಡ್ಕೊಂಡು? ಯಾಕೆ ಯಾರ ಊಟ ಕೊಡ್ತೀವಿ ಹೊಲ್ತವ ಅಂತ ಅಂದ್ರ ಪುರ್ದಮ್ಗೋ ಬಂದಿದ್ದು ಸಾಕಾಗ್ಲಿಲ್ವೇ? ಇಲ್ಲಿ ಬೇರೆ ಉಣ್ಕೋಗಕ್ ಬಂದ್ರೆ? ಈ ಲೌಡಿ ಗಾಂಚಲಿ ಎಷ್ಟೈತೆ ನೋಡಿ ಅವಳಿಗೆ, ಮುದ್ಗು ಬೆಲೌಡಿ ಸುಮ್ಮನೆ ಬಂದ ಓದ್ನ ಅಂತ ಹೋಗಕ್ಕಿಲ್ಲ, ಏನಾರ ಒಂದು ಕೆರ್ಕೊಂಡ್ ಕೂತಿರ್ತಾಳಲ್ಲ. ಇವಳಿಗೆ ಇಲ್ಲಿ ಊಟ ಕೊಡ್ತಾರೆ ಅದಕ್ಕೆ ಬಂದಿದೀವಿ ಅಂತ ಹೇಳಿದ್ವ ನಾವು. ಇವಳು ಪುರ್ದಮಿ ಕರ್ಕೊ ಹೋಗಿದ್ದೆ ತಪ್ಪಾಯ್ತು ಕಣೆ ಸಾವಿತ್ರಕ್ಕ, ಇವಳು ಬಾಗಿ ಸುಶೀಲ್ ಹೇಳಂಗೆ. ಏ ಈ ಲೌಡಿನಿಲ್ಲ ಬಿಟ್ಟಬೇಕಾಯ್ತು ನಾವು, ಇಲ್ಲ ಟ್ಯಾಕ್ಟ್ರಿಂದ ಹಂಗೆ ಒದ್ದ ಹಚ್ಕೊಂಡ್ಬೇಕಾಯ್ತು. ಕರ್ಕೊಂಡು ಹೋದ ನೋಡು, ಅದಕ್ಕೆ ಹಿಂಗಾಡ್ತಾಳೆ. ಬೀದಿ ಸುಬ್ಬಿ ಮಾಡ್ತೀನಿ ತಡಿ ನಿನಗೆ. ಇನ್ನೊಂದಪ್ಪ ನಮ್ದೇನು ಕೇಳಬಾರ್ದು ಹಂಗಂತೀನಿ ನಿನಗೆ. ಏ ಇಲ್ಲ ಕಂತ ಬಾರೆ ಅಕ್ಕ, ನಾವು ಬೆಳಗ್ಗೆ ಜ್ಯೋತಿಷ್ಯ ಕೇಳ್ತಾ ಇದ್ವಾ, ಜ್ಯೋತಿಷ್ಯದಲ್ಲಿ ಹೇಳಿದ್ರು ಇಲ್ಲಿ ಹಿಂಗೆ ಸಾಲಕ್ಕೆ ಕುತ್ಕೊಳ್ಳಿ, ಊಟಕ್ಕೆ ಕುತ್ಕೊಳ್ಳೋರಂಗೆಯ, ಆ ಕಡೆಯಿಂದ ಒಂದು ಕರೀದು ನಾಯಿ ಬರ್ತದೆ, ಆ ನಾಯಿ ಬೊಗಳ್ಕೊಂಡು ಹೋಯ್ತದ ನಿಮ್ ನೋಡಿ, ತಲೆ ಕೆಡ್ಸ್ಕೊಬೇಡಿ, ಸುಮ್ಮನೆ ಹಂಗೆ ಕೂತಿರಿ, ನಿಮ್ಗೆ ರಾಜಯೋಗ ಬರ್ತದೆ ಅಂತ ಅಂದ್ರು. ಅದಕ್ಕೆ ಕೂತೀವಿ.
ಸರಿಯಾಗಂತೆ ಕಡೆ ರುಕ್ಕಿ ಮಾತ್ರ ಇವಳು ನಾಯಿಯೇ ಮಾತ್ರ ಕರಿಬಿದಿ ನಾಯಿ ಅಲ್ಲ. ಈ ಲೌಡಿ ನನಗೆ ಏನಾರ ಅಂದ್ಲ ಕರಿ ನಾಯಿ ಅಂತ? ನಾನೇ ಕರಿ ಸೀರೆ ಉಟ್ಕೊ ಓಡಾಡೋಳು, ಇಲ್ಲಿ ಇನ್ಯಾವ ನಾಯಿ ಬರ್ತತೆ? ನನಗೆ ಅಂದ್ಲ ಅಂತವ. ನೋಡಿ ಹೆಂಗೆ ಮಾತಾಡ್ತಾಳೆ ಲೌಡಿ. ಹಿರಿಯರು ಕಿರಿಯರು ಅನ್ನೋದೊಂಚೂರ ಭಯಭಕ್ತಿ ಇದ್ರಲ್ವ ಇವಳಿಗೆ? ಆದ್ರೂ ನನ್ಗಂದಿರಕ್ಕಿಲ್ಲ, ನಾನೇನು ನೋಡಕ್ಕೆ ನಾಯಿ ಇದ್ದಂಗೆ ಇದ್ದೀನಿ, ಈಟ್ ಸಂದಾಕಿದ್ದೀನಿ, ನನಗೆ ನಾಯಿ ಅನ್ನಕಾರ ಮನ್ಸು ಹೆಂಗೆ ಬರ್ತದೆ? ನನಗಲ್ಲ ನನಗಲ್ಲ, ಏ ನಾನು ಯಾಕೆ ತಲೆ ಕೆಡ್ಸ್ಕೊಬೇಕು ನನ್ಗಂದ್ಲು ಅಂತವ. ಅಯ್ಯೋ ಇಂಥವೆಲ್ಲ ಯೋಟ್ ನೋಡಿದ್ದೀನಿ ನಾನು, ಸುಮ್ಮ ಕೋದ್ರಕೊಂಡು ಹೋಯ್ತಾ ಇರ್ಬೇಕಟೆ. ಆದರೂ ಒಂದಪ್ಪ ಕೇಳ್ಬಿಡ್ತೀನಿ ತಡಿ. ಯಾರ್ಗಡೆ ಕರನಾಯಿ ಅಂತ ಇರೋದು ನೀನು? ಯಾವ ಕರನಾಯಿ ಬರ್ತದೆ? ಏನು ಬಂತ ಇಲ್ಲ ಬರ್ಬೇಕಾ?
ಏ ಇಲ್ಲ ಕಣ್ ಬಾ, ಅದೇನು ಬಂದಿಲ್ಲ, ಅದನ್ನೇ ಕಾಯ್ತಾ ಇದೀವಿ. ಅಷ್ಟೊತ್ತಿಗೆ ನೀನೇ ಬಂದೆ ಆಟೆಯ. ಕರನ ಇನ್ನು ಬಂದಿಲ್ಲ ಕಂತೆ, ಅದು ಬಂದ್ಮೇಲೆ ಕೆದ್ದೋಯ್ತೀವಿ ಕಂತ ಹಾಕು.
ಈ ಲೌಡಿ ತಿಂಡೆ ಎಷ್ಟೈತೆ ಅಂತೆ ತಿಂಡೆ, ಏನು ಮಾಡ್ತೀವಿ? ನನಗೂ ಬೇರೆ ಕೆಲಸ ಇಲ್ಲ, ಮಾತಾಡಬೇಕು. ಈ ಲೌಡಿ ಇರ್ತಾವ, ಅದಕ್ಕೆ ಬಂದೆ ಹಿಂಗೆ ನೋಡಿದವ್ರು ಆ ಕಡೆ ಹೋಯ್ತಾ ಇದ್ದೆ ನಾನು ಕಾರಣದರ ತಾಸಿ. ಈ ಲೌಡಿ ನೋಡಿ ಹಿಂಗೆ ಬಂದದ್ದು ನಾನು.
ಅದೆಲ್ಲ ಇರ್ಲಿ, ನೀನೇನು ಈಟ್ ಬಿರ್ನೆ ಹೊಲ್ತಕ್ ಬಂದ ಆಲೆ ಮನೆ ತಕ ಹೋಯ್ತಾ ಇದೆಯಲ್ಲ, ಏನ್ ವಿಷಯ?
ಏ ಏನು ಇಲ್ಲ ಕಂತಕೋ, ನಾನು ಯಾವಾಗಲೂ ಹೊಲ್ತಕ್ಕೆ ಬೆಳಗ್ಗೆನೆ ಬರೋದು, ಇಟ್ಟೊತ್ತಿಗೆಲ್ಲ ಮಾಡ್ತಾ ಇರುವೆ. ಇಲ್ಲೇ ನಿಮ್ಮ ನೋಡಿದ್ನಲ್ಲ ಹಂಗೆ ಹೋಯ್ತಿದ್ದಲ್ಲಿ ಮಾತಾಡೋಣ ಅಂತ ಬಂದೆ ಆಟೆಯ.
ಏನ್ಯಾಕ ವಿಷಯ ಮಾತಾಡೋ ಅಂತ ನೀನು? ಅದು ನಿಂಗಮ್ಮ ನೋಡಕ್ಕೆ ಹೋದ್ವಾರ ಗಂಡಿನ ಕಡೆ ಬಂದಿದ್ರು ಗೊತ್ತೇ ನಿಮಗೆ? ಅಯ್ಯೋ ಹುಡುಗ ಯೋನ್ ಸಂತ ಹಾಕಿದ್ದ ಅಂತೀಯಾ, ಅಯ್ಯೋ ಕೈ ತೊಳ್ಕೊಂಡು ಮುಟ್ಟಬೇಕು ಹಂಗಿದ್ದ. ನಾನು ನೋಡ್ಬಿಟ್ಟು ದಂಗಾಗ್ಬಿಟ್ಟೆ, ನೋಡಪ್ಪ ಈಟೆಲ್ಲ ಅದ್ರೊಳಗೆ ಎಂಥ ಹುಡುಗ ಬಂದವ ನೋಡಕ್ಕೆ ಅಂತವ. ನಮ್ಗೆ ತಡಿಯ ತಡಿಯ ಸುಶೀಲಿ, ಅದೇನು ಹೇಳಕ್ಕ ನಮಗೆ ಗೊತ್ತಿಲ್ಲವ ಸುದ್ದಿ. ಹೌದೇ ಏನಾಯ್ತು? ಇವಳು ಯಾಕೆ ಹಿಂಗಂತವಳೆ? ಹ್ಞೂ ನಾವೇ ಅಲ್ವೇ ಹುಡುಗಂಗೆ ಪುಟ್ಟಿ ತೋರಿಸಿದ್ದು, ಆ ಹುಡುಗಿ ಬೇಡ ಈ ಹುಡುಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದು, ಎಲ್ಲ ನಾವಿದ್ದಂಗೆ ಆಗಿದ್ದು. ಇವಳಕ್ಕೇನು ಗೊತ್ತಿಲ್ಲ ನಂಗೆ ಕೇಳ್ತಾಳೆ ಬಸಣ ಬಂತವ. ಓ ಅನ್ನಿಸ್ತದೆ ಸುಮ್ಕೆ ಬಸಣ್ಣ ಏನಂತಾಳೆ ಅಂತ ಅವಳ ಬಾಯಲ್ಲಿ ಏನು ಬರ್ತದೆ ಅಂತ ಬಾಯಿ ಬಿಡ್ಸಕ್ಕೆ ಹಂಗೆ ಕೇಳ್ತಾವಳೆ ಅನ್ನಿಸ್ತದೆ. ಹ್ಞೂ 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 ನೋಡಂತಳಿ. ಅಯ್ಯೋ ಇತ್ತಕ್ಕೊಂದು ವಾರದಾಗೆ ಬಂದಿದ್ರು ಅವರು, ಹುಡುಗಿ ನೋಡ್ಕೊಂಡು ಹೋಗಿ ಹುಡುಗಿ ಇಡ್ಸಿತ್ತು ಅನ್ನಿಸ್ತದೆ, ಹೆಂಗೆ ಯೋನು ಅಂತ ವಿಚಾರ್ಸಕ್ಕೆ ಬಂದಿದ್ರು. ಹಂಗೆ ನಂತ ಕೇಳಿದ್ರ, ನಾನು ಒಳ್ಳೆ ಹುಡುಗಿನೇ ಅಂದೆ. ಆದ್ರೂ ಪಾಪ ಹುಡ್ಗನ್ ನೋಡಿ ಒಂಥರ ಕಳ್ಳು ಚುರುಕಂತು ಅಂತ ಹುಡ್ಗಂಗೆ ಈ ಕೆಟ್ಲ ಹುಡುಗ ಯಾಕೆ ಕೊಟ್ಟಿದ್ದು ಮಾಡಬೇಕು ಅಂತವ ನಾನುವೇ ಹೇಳಿದ್ನವ ಹಿಂಗೆ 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 ಅಂತ ಅಂದ್ಬಿಟ್ಟು. ಆಗ ಅವರು ಹೌದೇ ಅಯ್ಯೋ ನೋಡು ಬೋರಣ್ಣ ನಮ್ಗೆ ಒಳ್ಳೆ ಹುಡುಗಿ ಅಂತ ತೋರಿಸ್ತಾ ಹಿಂಗೆ ಅಂತ ಅಂದ್ಬಿಟ್ಟು ಅಂದರು. ಅದಕ್ಕೆ ನಾನು ಆಮ್ಯಾಕೆ ಅಯ್ಯೋ ಆ ಹುಡುಗಿ ಹಂಗಾರ ಇರಲಿ, ಅವ್ರ ಮಂತನೂ ಭಾರಿ ಒಳ್ಳೇದು, ಆಮೇಲೆ ಇನ್ನೊಂದು ಹುಡುಗಿ ಐತೆ ನೋಡಿ ಕೊನೆದು ಪುಟ್ಟಿ, ಅದು ಮಾಡ್ಕೊಳ್ಳಿ ಅಂತ ಹೇಳಿ ಕಳಿಸ್ದೆ. ಆಮೇಲೆ ಅವರು ಇಲ್ಲ ನಮಗೆ ಸಂಬಂಧ ಬೇಡ ಹಂಗೆ ಹಿಂಗೆ ಅನ್ಕೊಂಡು ಹೋದ್ರು. ನಾನು ಏಳಾಟ ಹೇಳಿದ್ನವ ಕೊನೆ ಹುಡುಗಿ ಮಾಡ್ಕೊಳ್ಳಿ ಭಾರಿ ಒಳ್ಳೇದು ಅಂತವ. ಈಗ ನೋಡಿದರೆ ಏನೋ ಅವರು ಕೊನೆ ಹುಡುಗಿ ಕೇಳಿಸಿದ್ರಂತೆ, ಏನಾಯ್ತೋ ಏನಪ್ಪ ನಿಮ್ಗೇನಾದ್ರು ಗೊತ್ತಾ? ಓ ಹೌದೇ, ನೀನು ಆಟ ಒಳ್ಳೆ ಕೆಲಸ ಮಾಡಿದೆ, ಪುಟ್ಟಿ ಮಾಡ್ಕೊ ಅಂತ ಹೇಳಿ ಕಳಿಸ್ದೆ, ಪರವಾಗಿಲ್ಲ ಬಿಡು. ಅದೇಯಪ್ಪ ನನಗೂ ಆಶ್ಚರ್ಯ, ಇವಳು ಹಿಂಗೆ ಹೇಳಿ ಕಳ್ಸವಳೆ ಅಂತವ. ಬ್ಯಾಡವೇ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಕಳಿಸ್ಬೇಕಾಯ್ತಲ್ಲ ಆಕೆ ನೀನು, ಅದು ಹೆಂಗೆ ಹೇಳಿ ಕಳಿಸ್ಬಿಟ್ಟೆ ಪುಟ್ಟಿ ಮಾಡ್ಕೊಳ್ಳಿ ಅಂತ. ಓ ಕೂತ್ಕೊಳ್ರಣ ಸುಮ್ಮನೆ, ನನಗೆ ನೀನೇನು ಗೊತ್ತಾಕಿಲ್ಲ ಅಂತ ತಿಳಿದಿದ್ದೀರಿ, ಇಲ್ಲ ನಾನೇನು ಒಳ್ಳೇದು ಹೇಳಕ್ಕೆ ಇಲ್ಲ ಅಂತಲೇ. ನಾನುವೇ ನೋಡ್ತೀನಿ ಮನುಷ್ಯ ಹೆಂಗೆ ಹೆಂಗೆ ಅಂತ. ನೀವು ಚಂಗಬಿಲ್ಲೆಲ್ಲ ಹೊಡಿರು ಚಂಗಬಿಲ್ಲೆ ಆಡ್ತೀರಾ ಅದಕ್ಕೆ ಹಂಗೆ ಅಂತೀನಿ. ಆ ಹುಡುಗಿ ಏನು ನೋಡಿಲ್ವ ನಾನು ಮೊದಲಿಂದಲೂ, ಅದು ಭಾರಿ ಒಳ್ಳೆ ಹುಡುಗಿ. ಅದಕ್ಕೆ ಹುಡುಗನ ಮನೆ ಕಡೆನೂ ಜೋರಾಗಿ ಅವರಂತೆ, ಹುಡುಗನ ಸಂದಾಕಿದ್ನಲ್ಲ ಅದಕ್ಕೆ ಪಾಪ ಆ ಹುಡುಗಿ ಮಾಡ್ಕೊಂಡ್ರೆ ಅದಕ್ಕೆ ಒಳ್ಳೇದಾಗ್ಲಿ ಅಂತ ಹಂಗೆ ಅಂದೆ ಆಟೆಯ. ನೋಡಿ ಹಂಗಂತ ಚಂಗಬಿಲ್ಲ ರೌಡಿರು ಅಂತ ನಮ್ಮ ಗಂಡಿರ್ ಕೇಳ್ಕಂದ್ರೆ ಏನನ್ನಕ್ಕಲ್ಲ, ಈ ಲೌಡಿಗೆ ಸರಿಯಾಗಿ ಗಿಡ್ಕರ್ ಯಾರು ಇಲ್ಲ ಇವಳು. ಹ್ಞೂ ಕಣೆ ಅಕ್ಕ, ಇವಳು ಸಸರ್ತ ಏನು ಕಿಸೆಗೆ ಹಾಕಲ್ವಲ್ಲ, ಅದಕ್ಕೆ ಊರೆಂಗೆ ಸುತ್ತಕ್ಕೆ ಬರ್ತಾಳೆ ಚಂಗಬಿಲ್ಲ ಲೌಡಿರು ಅವ್ರು ಇವ್ರು ಅನ್ಕಂಡು ಯಾರು ಸರಿಯಾಗಿ ಪರ್ಕೆ ತಕ್ಕಂಡು ಮಕ್ಕ ಕೆರಿಲ್ಲ ನೋಡು, ಅದಕ್ಕೆ ಹಂಗೆ ಆಡ್ತಾಳೆ. ಒಂದಿನ ಅಂತ ಕೆರ್ಸ್ಕತಾಳೆ ನೋಡು ಮಕ್ಕವ ಪರ್ಕೆಲಿ ಹಂಗೆ ಕೆರ್ಸ್ಕತಾಳೆ ಅಂತವ.
ಈ ಲೌಡಿ ದುರಂಕಾರಕ್ಕೆ ನೀನು ಹೇಳೋದಿದ್ರೆ ಸುಮ್ಕೆ ಹೇಳಾಕ ನಮ್ನಾಗ ಚಂಗಬಿಲ್ಲ ಹೊಡಿರೋ ಅಂತೀಯ. ನಾವು ಚಂಗಬಿಲ್ಲ ಆಡೋದು ನೀನೇನು ನೋಡಿದ್ದ? ಅದಕ್ಕೆ ಮತ್ತೆ ವಯಸ್ಸಿಗೆ ತಕ್ಕನಾಗ ಮಾತಾಡಕ್ಕಲ್ಲವ ನೀನು.
ಏ ಸುಮ್ಕೆ ಹಂಗೆ ಮಾತ್ಕಂಗೆ ಅಂದಕ್ಕಂತ ಬಾ, ಅದಕ್ಕೆ ಯಾಕಂಗೆ ಕೈ ಅಂತೀಯ? ಅದಕ್ಕೆ ಹೋಗಿದ್ರವ ಹುಡುಗನ ಮನೆ ಕಡೆಯವರು. ಈಗೇನೋ ಮತ್ತೆ ಹೇಳಿ ಕಳ್ಸಿದ್ಲ ಮತ್ತೆ ತಿರ್ಗಾವ. ನಾನು ಹೇಳ್ದಾಗ ಇಲ್ಲ ನಮ್ಗೆ ಯಾರು ಬೇಡ ಅತ್ತೆ ಹಿಂಗೆ ಇನ್ನು ತಂಗಿ ಕತೆ ಹೆಂಗೋ ಈಗ ಹಿಂಗೆ ಅವಳು ಮುಂದಕ್ಕೆ ಹೆಂಗೋ ಅನ್ಕೊಂಡು ಇದು ಮಾಡ್ಕೊಂಡು ಹೋದ್ರಪ್ಪ. ಯಾರುವೇ ತಲೆ ಕೆಡ್ಸ್ಕೊಳ್ಳಿಲ್ಲ. ಈಗೆಲ್ಲ ಮತ್ತೆ ಪುಟ್ಟಿ ಕೇಳ್ಸಿದ್ರಂತೆ ಮನೇಲಿ, ಅವ್ರ ಮನೇಲಂತೂ ದೊಡ್ಡದಾಗಿ ರಾಮಾಯಣ ನಡ್ದದೆ. ನನಗೂ ಮೊನ್ನೆ ಗೊತ್ತಾತು ವಿಷಯ.
ನಿನಗೆ ಯಾವಾಗ ಮೊನ್ನೆ ಗೊತ್ತಾಯ್ತು ವಿಷಯ? ಏ, ಅವ್ಳು ನೋಡಕ್ ಬಂದಿದ್ದೆ ಇತ್ತೀಚೆಗೆ. ಏನ್ ಹಬ್ಬ ಅಂದ್ರೆ ನೆನ್ನೆ ಗೊತ್ತಾಗಿರ್ಬೇಕು ಆಟಕ್ಕಂತ ಹಾಕು. ಮೊನ್ನೆನೆ ಗೊತ್ತಾಯ್ತು ಅಂತವ, ಇಲ್ದೇ ಇರೋದು ಕೊಚ್ಕೋಬೇಡ, ಎಲ್ಲ ನೆನ್ನೆ ಗೊತ್ತಾಗಿರ್ತದಂತ ಹಾಕು. ಅವ್ರೇನು ವಾಪಸ್ ಹೋಗಿಲ್ಲ ಹುಡುಗನ ಕಡೆಯವರು. ಅವ್ರೇ ನಿನ್ನ ಒಬ್ಬಳನ್ನೇ ವಿಚಾರಿಸ್ಕೊಂಡು ಹೋದ್ಲು ಅನ್ಕಂದ. ಎಲ್ಲಾರನ್ನೂ ಊರಲ್ಲಿ ಎಲ್ಲಾರನ್ನೂ ವಿಚಾರಿಸ್ಕೊಂಡೆ ಹೋಗಿದ್ದು, ನಮ್ಮನ್ನು ವಿಚಾರಿಸ್ಕೊಂಡು ಹೋದ್ರು ಕಂತ ಬಾ.
ಈ ಲೌಡಿರ್ಗೆ ಅದು ಯಾವಾಗ ಸಿಕ್ಕಿದ್ರು ಕಾಣೆ ಹೋಗತ್ತಾಗಿ. ನಾನೆಲ್ಲ ನನ್ನ ಒಬ್ಳಿಗೆ ಸಿಕ್ಕಿದ್ರೇನೋ ಹೊಸಿ ಇರೋದು ಇಲ್ಲದೆ ಇರೋದು ಎಲ್ಲನೂ ಸೇರಿಸಿ ಹೇಳ್ಕೊಳ್ಳೋಣ ಅಂತ ಬಂದರೆ ಇಲ್ಲ ಇಲ್ಲ, ಹುಡುಗರಿಗೆ ಕಣ್ಣಿಗೆ ಕಿವಿಗೆ ಕಾಣೋದು ತಪ್ಪಿಸ್ಕೊಳ್ಳೋದು ಯಾವುದೂ ಇಲ್ಲ ಹೋಗತ್ತಾಗಿ. ಯಾವಳಾರ ಒಬ್ಳು ಹಿಡ್ದಾಕಿರ್ತಾಳೆ, ಕೇಳ್ಕೊಂಡೇ ಇರ್ತಾರೆ. ಅಯ್ಯೋ ಅನ್ ಮಾಡೋಣ ಇವಳು ಯಾವಳು ಮಾತಾಡ್ಸಿ ಹಿಡ್ದಾಕಂಡು ಕೇಳ್ಕೊಂಡ್ರೆ ಕಾಣೆ ನೋಡೋಣ. ನೀನು ಇಟ್ಟಗಂಟು ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಕುತ್ಕೊಂಡು ಹೇಳ್ಕೊತಿದ್ದೇನೋ, ನಮಗೂ ಎಲ್ಲ ಗೊತ್ತಕ್ಕಂತ ಹಾಕು. ನಮ್ಮ ತರು ಬಂದು ಎಲ್ಲನೂ ಕೇಳ್ಕೊಂಡು ವಿಚಾರಿಸ್ಕೊಂಡು ಹೋದ್ರು ಕಂತೆ. ಹೌದೇ, ನಿಮ್ಮ ತಕ್ಕೂ ಕೇಳ್ಕೊಂಡು ವಿಚಾರಿಸ್ಕೊಂಡು ಹೋದ್ರೆ ಯಾರು ನಿಮ್ಮನೆ ತಕ್ಕ ಬಂದಿದ್ರೆ ಏನು?
ಹ್ಞೂ, ಹಿಂಗೆ ಎಲ್ಲ ಕೂತಿದ್ದಾಗ ಬಂದು ಕೇಳಿದ್ರು. ನಾವು ನಿನ್ನಂಗೆ ಹೇಳ್ಕಳಿಸ್ತಕ್ಕಂತ ಹಾಕು. ನಾವೇ ಪುಟ್ಟಿನ ತೋರಿಸಿದ್ದು. ಹುಡುಗ ಪುಟ್ಟಿ ನೋಡಿ ಇಷ್ಟಪಟ್ಟೆ ಹೋದ್ನಪ್ಪ. ಮುಂದಕ್ಕೆ ಏನಾಯ್ತು ಅನ್ನೋದು ಗೊತ್ತಿಲ್ಲ ಆಟೆ ನಮಗೆ.
ಓ, ನೀವು ಹೇಳ್ ಕಳ್ಸಿದ್ರೆ ಏನಂತವ?
ನಿಂಗಮ್ಗಿಂತವ ಪುಟ್ಟಿ ಮದುವೆ ಮಾಡ್ಕೊಳ್ಳಿ, ಭಾರಿ ಒಳ್ಳೆ ಹುಡುಗಿ, ನಿಮ್ಮ ಅಂತನ್ಗೂ ಸರಿ ಹೋಯ್ತದೆ, ನಿಮ್ಮ ಹುಡುಗಂಗೂ ಒಳ್ಳೆ ಜೋಡಿ ಆಯ್ತದೆ ಅಂತವ ನಾವೇ ಹೇಳ್ ಕಳ್ಸಿದ್ದು. ಅಲ್ಲಿ ಇತ್ತ ಕಸ ಗುಡಿಸ್ತಾ ಇದ್ಲು, ನಾವೇ ತೋರಿಸಿದ್ದು. ಅವನು ಹುಡುಗನ ನೋಡಿ ಮನ್ಸಿಗೆ ಬಂತು ಅನ್ಕೊಂಡು ಹೋದ್ನಪ್ಪ. ಆಮ್ಯಾಕೆ ಏನಾಯ್ತೋ ಏನೋ ನಮಗೆ ಗೊತ್ತಿಲ್ಲ.
ಓ, ಅದಕ್ಕೆ ಏನು ಅದೇ ಆ ಹುಡುಗನ ಮನೆ ಕಡೆ ಯಾಕೆ ಕೇಳ್ಸವ್ರೆ ಪುಟ್ಟಿಯ? ಇವು ತೋಪಮ್ಮನುವೆ ನಿಂಗಮ್ಮನು ಗಲಾಟೆ ಕೊಡಕ್ಕಲ್ಲ ಅಂತವ. ಅಲ್ಲಿ ನಮ್ಮ ಮನೆ ತಕ್ಕ ಕೇಳೋದು ಮಾತುಕತೆ ಅಂದ್ರೆ ನಂಗೂ ಆಟೊಂದೇನು ತಿಳಿದಿತ್ತಿಲ್ಲ ಬಿಡು. ಮೊನ್ನೆಯ ಮಾತಾಡ್ಕೊತಾ ಇದ್ರು, ಆಗ ಕಿವಿ ಮ್ಯಾಕ್ ಬಿತ್ತು. ಶಾಂತನುವೆ ಪುಟ್ಟಿವೆ, ಶಾಂತ ಮಾಡ್ಕೊಡೋಣ ಅಂತ ಶಾಂತ, ಇವಳು ತೋಪಕ್ಕನುವೆ ನಿಂಗಮ್ಮನುವೆ ಭಾರಿ ಹಠವಂತೆ. ಮನೇಲಿ ಹತ್ತು ಉರ್ದೋಯ್ತಂತೆ. ಹ್ಞೂ, ಏನು ಕಮ್ಮಿ ಅಲ್ಲ ಅವಳು ನಿಂಗಮ್ಮ, ಮನ ಅಳ್ಳವಡಿ. ತಾನು ಸಂದಾಗಿರಕ್ಕಲ್ಲ ಸಂದಾಗಿರೋರು ಬಿಡಕ್ಕಲ್ಲ ಅಂತಾರಲ್ಲ ಅಂತಲ್ಲ ಅವಳಿ ಅವಳು. ಪಾಪ ಅವರು ಕೇಳ್ಸೋಟ್ ಕೇಳ್ಸಿದ್ರಂತೆ, ಇವರು ಮನೇಲಿ ಮಾಡ್ಕೊಡಕ್ಕಲ್ಲ ಅಂದ್ರಂತೆ. ಪಾಪ ಅದಕ್ಕೆ ಅದು ಶಾಂತ ಬೇಜಾರು ಮಾಡ್ಕೊಂಡಿತ್ತು. ಹೆಂಗೋ ಈ ಹುಡುಗಿ ಜೀವನ ಚೆನ್ನಾಗಿ ಇದಾಗಿರೋದು, ನೆಲೆ ಕಂಡ್ಕೊಂಡಿರೋದು, ಇದಕ್ಕೂ ಆಗ್ಲಿಲ್ವಲ್ಲ ಅಂತ ಆ ಹುಡುಗಿ ಬೇಜಾರು ಮಾಡ್ಕೊಂಡು ಕೊರಗ್ತಿತ್ತು ಶಾಂತ.
ಓ, ಮಾಡ್ಕೊಡಕ್ಕಿಲ್ಲ ಅಂದ್ರೆ ತೋಪಕ್ಕ, ನಮ್ಮ ತೋಪಕ್ಕಂಗೂ ಬುದ್ಧಿ ಇಲ್ಲ ಕಂತ ಬಾ. ಏತಾಗಿ ಒಳ್ಳೆ ಸಂಬಂಧ ಮಾಡ್ಕೊಟ್ಟಿದ್ರೆ ಆಗಿತ್ತು. ಏಯ್ ಹ್ಞೂ ಕಣ್ಲೆ, ಮಾಡ್ಕೊಟ್ಟಿರ್ ಪಾಪ. ಹುಡುಗಿ ಸಂದಾಕಿರೋದು ಹೆಂಗೋ. ಪುಟ್ಟಿ ಭಾರಿ ಒಳ್ಳೆ ಹುಡುಗಿ ಅದು. ಹುಡುಗನು ಗೌರ್ಮೆಂಟ್ ಕೆಲಸ, ನೋಡಕ್ ಆಟ್ ಸಂದಾಗಿದ್ದ, ಮನೆ ಕಡೆನೂ ಭಾರಿ ಜೋರಾಗವ್ರಂತೆ. ಅಯ್ಯ, ಮಾಡ್ಕೊಡ್ಬೇಕಾಯ್ತು ಮಾತಾಗಿ. ಇವ್ರು ಏನು ಬುದ್ಧಿ ಕಲ್ತವ್ರೆ.
ಏ ತೋಪಕ್ನ ಅಂತಾಳೆ ಬಾ, ಈ ಕಾಲಕ್ಕೆ ಬುದ್ಧಿ ಕಲಿಯಕ್ಕಲ್ಲ, ಮಗಳ ಮಾತು ಕೇಳ್ಕೊಂಡು ಕುಣಿತಾಳೆ. ಸುಮ್ಕು ಮಾಡ್ಕೊಟ್ಟಿದ್ರು ಆಗಿತ್ತು ಹುಡುಗಿಯ. ಹ್ಞೂ, ಶಾಂತ ಪಾಪ ಅವಳದು ಒಂದೇ ಬಾಕಿ, ಒಸಿ ಬೇಜಾರು ಮಾಡ್ಕೊಂಡಿತ್ತಿಲ್ಲ ಹುಡುಗಿ. ಅಯ್ಯೋ, ಒಂದು ನೆಲೆ ಕಾಣ್ಸೋಣ ಅನ್ಕಂದೆ ಹೋಗ್ತೋಗ್ಬಿಟ್ರಲ್ಲವ ಇವರು, ಏನು ಮಾಡೋಣ ಪುಟ್ಟಿ ಹಂಗೆ ಹಿಂಗೆ ಅಂತವ. ಅದು ಧೈರ್ಯ ಹೇಳ್ತಾ ಇತ್ತು, ಸುಮ್ಕಿರೇಕ ನಾನು ಇನ್ನು ಏನು ಮಕ್ಕಳನ್ನೆಲ್ಲವ ನೋಡ್ಕೋಬೇಕು, ಮಾಡಬೇಕು, ಅವ್ವ ಮೊದಲೇ ಆಟು ಕಾಟೆಯ ನಿನ್ಕಂಡ್ರೆ ಆಗಕ್ಕಿಲ್ಲ, ಸುಮ್ಕೆ ಯಾಕೆ ಇದು ಮಾಡ್ಕತ್ತೀಯ, ದೇವ್ರದು ಯಾವಾಗ ನನಗೆ ಇನ್ನೂ ಒಳ್ಳೆ ಹುಡುಗನೇ ಕೊಡ್ಬೋದೇನೋ, ಯಾಕೆ ತಲೆ ಕೆಡ್ಸ್ಕತ್ತೀಯ, ಅದು ಯಾವಾಗ ಆತದ ಯಾವಾಗ ಆಗಲಿ, ಬೇಡ ಸುಮ್ಕುರು ಅಂತ ಸಮಾಧಾನ ಮಾಡ್ತಿತ್ತು. ನನಗೆ ಒಂಥರ ಕೊಳ್ಳು ಚುರುಕ್ ಅನ್ಬಿಡ್ಸು ಕಣ್ರೆ.
ಏ ಹ್ಞೂ ಕಣೆ, ಪಾಪ ಮಾಡಬೇಕಾಗಿತ್ತು. ಒಳ್ಳೆ ಹುಡುಗಿ ಹೆಂಗೋ ಸಂದಾಕಿರೋದು. ನಾವು ಎಲ್ಲ ಆಗಿರ್ಬೇಕು ಅಂತ ಅನ್ಕೊಂಡಿದ್ದು, ಏನು ಸುದ್ದಿ ಪದ್ದಿ ತಿಳಿದಿಲ್ವಲ್ಲ. ಇಲ್ಲ ಹುಡುಗ ಹೇಳ್ ಕಳಿಸಿ ಆಗ್ಬೋದು ಅಂತ ನಾವು ಭಾರಿ ಆಸೆಗಿದ್ದಕ್ಕಂತ ಬಿಡು ಅತ್ತಾಗಿ. ನಾವೇ ತೋರಿಸಿ ಮಾಡಿ ಎಲ್ಲ ಇದು ಮಾಡ್ದು ಹಳಾದಿ ತೋಪಕ್ಕ ಯಾವಾಗ ಬುದ್ಧಿ ಕಲಿತಾಳ ಬಾತಾಗಿ.
ಈಗ ಪುಟವ ಅದು ಸಂಬಂಧ ಕೈ ಬಿಟ್ಟಂಗೆ ಅನ್ನು, ಇನ್ನೇನು ಮುಂದುವರೆ ಪಂದುವರೆ ಏನು ಇಲ್ಲ ಅನ್ನು ಹಂಗಾರೆ.
ಏ ಇಲ್ಲ, ಬಿಲ್ಕುಲ್ ನಾವು ಮಾಡಕ್ಕಿಲ್ಲ ಅಂತ ಹೇಳ್ ಕಳ್ಸವ್ರೆ ಇವರು. ನಾನು ಮೊನ್ನೆ ಕೇಳಿಸ್ಕೊಂಡಿವ್ನಿ, ಬಿಲ್ಕುಲ್ ಮಾಡಕ್ಕಿಲ್ಲ ಅಂತ ಹೇಳ್ ಕಳ್ಸವ್ರೆ. ಇನ್ನು ಮುಗೀತು. ಆದರೂ ಒಳ್ಳೆ ಸಂಬಂಧವ ಅನ್ಯಾಯ ಕಳ್ಕೊಬಿಟ್ರು ಹಾಳಾದ ನಿಂಗಮ್ಮ ತೋಪಮ್ಮ ದಯದಿಂದವ. ಏ ಒಸಿಯ ಇವನು ಅಂತಾನೆ ಹಣೆ ಅಣ್ಣ ಎಂಟಿ ಮಾತು ಕೇಳ್ಕೊಂಡು ಕುಣಿತಾನೋ ನಂದಪ್ಪವ, ನಂಗೆ ಸಿಟ್ಟು ಬರ್ತದವ ನನಗಂತೂ. ಮಾಡಿದ್ರೆ ಆಗಿತ್ತು ಆ ಹುಡುಗಿಯ ಒಳ್ಳೆ ಸಂದಾಕಿತ್ತಪ್ಪ. ಏನು ಮಾಡೋಣ ಹೇಳು.
ಹೋಲಿ ಬಿಡು, ಇನ್ನ ಆಗದ್ದ ಏನು ಮಾಡೋಕ್ಕಾಗಲ್ಲ. ಈಗ ಯಾರಂತ ಯಾರಿಗೂ ಕಟ್ಟಕ್ಕಾಗಕ್ಕಿಲ್ಲ, ಅವೆಲ್ಲ ಋಣಾನ್ ಬಂದ. ನಾವು ನೀನು ಕುತ್ಕೊಂಡು ಮಾತಾಡ್ದಂಗಲ್ಲ, ಏನು ಮಾಡೋಕ್ಕಾಗಲ್ಲ ಬಿಡು. ನಮ್ಗೆ ಯಾಕೆ, ನಾವು ಹೇಳೋದು ಹೇಳಿದ್ವವ ನಮ್ಮ ಕಡೆಯಿಂದ ಒಳ್ಳೇದಾಗದಿದ್ರೆ ಆಗಲಿ ಅಂತ ನಾವು ಹೇಳ್ದೋ. ಅದೇನೋ ಹೇಳ್ತಾರಲ್ಲ ಹಂಗೆ, ಆ ಹುಡುಗಿ ಹಣೆ ಬರ್ವೆ ಸರಿಗಿಲ್ವೋ ಏನೋ ಗೊತ್ತಿಲ್ಲ ಪಾಪ. ಇವ್ರ ಕೈ ಸಿಗ ಹಾಕೋದು ನಿಂಗೆ ಒದ್ದಾಡ್ತಾ ಇದೆ. ಒಳ್ಳೇದಾಗುವಾಗ ಆಯ್ತದೆ ಬಾ, ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ. ದೇವ್ರು ಎಂದು ಒಳ್ಳೆಯವ್ರಿಗೆ ಕೆಟ್ಟದ್ ಮಾಡಕ್ಕಿಲ್ಲ ಕಂತ ಬಿಡೆ.
ಹ್ಞೂ ಅಯ್ಯೋ, ಈಗ ಕಂಡ್ರ ಮನೆ ಕತೆ ಕೇಳ್ಕೊಂಡು ಕೂತ್ಕೊಂಡ್ರೆ ಹಾಕಲ್ಲ. ನಡ್ರಿ ಅತ್ತಾಗಿ, ಟೈಮ್ ಆಯ್ತತೆ. ನಾವು ಹುಲ್ ಕುಯ್ಕ ಬರಕ್ಕೆ ಅಂತ ಬಂದು ಹೊಸಿ ಹೊತ್ತಾಯ್ತಾ ಅತ್ತಾಗಿ. ಈ ಬಸಣಮ್ ಕೂತ್ಲು ಅಂತ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾಯ್ತು. ಬನ್ನಿ ಒಳ್ಳೆ ಜಲ್ದಿ. ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನು ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳೋ ನನ್ನ ಒಗ್ಗಟ್ಟು ಏನಪ್ಪ ಅಂತ ಅಂದರೆ, ಚಿಕ್ಕ ಮನೆ ತುಂಬ ಚಕ್ಕೆ ತುಂಬಿದೆ, ನಾನು ಯಾರು? ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.